ನಾವು ದೇವರನ್ನು ಸರಿಯಾಗಿ ತಿಳಿದುಕೊಂಡು ಅವರನ್ನು ಸ್ವೀಕರಿಸುವುದು ನಿಜಕ್ಕೂ ಅಮೂಲ್ಯ.
우리들이 하나님을 바르게 알고 바르게 영접한다는 건 참 귀한 일입니다. 참으로 소중한 일인데도 사람들은 가치 없이 함부로 대하는 경우가 있죠.
ಇದು ನಿಜವಾಗಿಯೂ ಅಮೂಲ್ಯವಾಗಿದ್ದರೂ ಸಹ ಕೆಲವೊಮ್ಮೆ ಜನರು ಇದಕ್ಕೆ ಯಾವುದೇ ಮೌಲ್ಯವಿಲ್ಲ ಎಂದು ಭಾವಿಸುತ್ತಾರೆ.
히브리 9장 여러분,
ನಾವು ಇಬ್ರಿಯರಿಗೆ ಅಧ್ಯಾಯ 9 ತೆಗೆಯೋಣ.
히브리서 9장 27절.
ಇಬ್ರಿಯರಿಗೆ ಅಧ್ಯಾಯ 9 ವಚನ 27.
한 번 죽는 것은 사람에게 정하신 것이요 그 후에는 심판이 있으리니 이와 같이 그리스도도 많은 사람의 죄를 담당하시려고 단번에 드리신 바 되셨고 2000년 전 나사렛에 이스라엘 땅에 오셨을 때 속죄 희생제물이 되기 위해서 십자가의 그 질고를 짊어지셨습니다.
ಒಂದೇ ಸಾರಿ ಸಾಯುವುದು, ಆಮೇಲೆ ನ್ಯಾಯತೀರ್ಪು ಮನುಷ್ಯರಿಗೆ ಹೇಗೆ ನೇಮಕವಾಗಿದೆಯೋ ಹಾಗೆಯೇ ಕ್ರಿಸ್ತನು ಸಹ ಬಹುಜನರ ಪಾಪಗಳನ್ನು ಹೊತ್ತುಕೊಳ್ಳುವುದಕ್ಕೋಸ್ಕರ ಒಂದೇ ಸಾರಿ ಸಮರ್ಪಿತನಾದನು. 2,000 ವರ್ಷಗಳ ಹಿಂದೆ ಅವರು ಇಸ್ರಾಯೇಲ್ ದೇಶದ ನಜರೇತಿಗೆ ಬಂದಾಗ ಪಾಪ ಪರಿಹಾರಕ್ಕಾಗಿ ಯಜ್ಞವಾಗಲು ಶಿಲುಬೆಯ ಯಾತನೆಯನ್ನು ಅನುಭವಿಸಿದರು.
그것을 성경은 표현하기를 많은 사람의 죄를 담당하시기 위해서 자신의 몸을 희생의 제물로 드리셨다라고 이렇게 표현했고요.
ಅನೇಕರ ಪಾಪಗಳನ್ನು ತೆಗೆದುಹಾಕಲು ಅವರು ತನ್ನನ್ನು ತಾನೇ ಯಜ್ಞವಾಗಿ ಅರ್ಪಿಸಿಕೊಂಡರೆಂದು ಸತ್ಯವೇದವು ಸಾಕ್ಷೀಕರಿಸುತ್ತದೆ. ಇದಲ್ಲದೆ ಹೀಗೆಂದು ಬರೆಯಲಾಗಿದೆ, ಎಷ್ಟನೇ ಸಾರಿ ಕಾಣಿಸಿಕೊಳ್ಳುವರು ಮತ್ತು ತನ್ನನ್ನು ನಿರೀಕ್ಷಿಸಿಕೊಂಡಿರುವವರಿಗೆ ರಕ್ಷಣೆಯನ್ನುಂಟು ಮಾಡುವುದಕ್ಕೋಸ್ಕರ ಪಾಪ ಸಂಬಂಧವಿಲ್ಲದವನಾಗಿ ಎರಡನೆಯ ಸಾರಿ ಕಾಣಿಸಿಕೊಳ್ಳುವನು.
그 다음을 보시면 두 번에 이르게 하기 위하여 죄와 상관없이 자기를 바라는 자들에게 몇 번째요? 두 번째 나타나시리라고 성경은 예언하고 있습니다.
ಸತ್ಯವೇದವು ಇದನ್ನು ಪ್ರವಾದಿಸುತ್ತದೆ.
그럼 두 번째라고 하는 이 표현은 결국 또 한 번 더 육체를 입고 오시겠다는 뜻 아니겠습니까?
ಹಾಗಾದರೆ ಎರಡನೆಯ ಸಾರಿ ಎಂಬ ಅಭಿವ್ಯಕ್ತಿಯು ಅಂತಿಮವಾಗಿ ಅವರು ಮತ್ತೊಮ್ಮೆ ಶರೀರದಲ್ಲಿ ಬರುತ್ತಾರೆ ಎಂದು ಅರ್ಥೈಸುವುದಿಲ್ಲವೇ? ಕೆಲವರು ಅವರು ಆತ್ಮದಲ್ಲಿ ಎರಡನೆಯ ಸಾರಿ ಬರಲು ಸಾಧ್ಯವಿಲ್ಲವೇ ಎಂದು ಕೇಳುತ್ತಾರೆ.
또 어떤 분들은 영으로도 두 번째 오실 수 있지 않느냐고 하는데 영으로는 항상 우리와 같이 계신다고 했습니다.
ಎಷ್ಟಾದರೂ ಅವರು ಆತ್ಮದಲ್ಲಿ ಯಾವಾಗಲೂ ನಮ್ಮೊಂದಿಗಿದ್ದಾರೆ ಎಂದು ಬರೆಯಲಾಗಿದೆ. ಅವರು ಯಾವಾಗಲೂ ನಮ್ಮೊಂದಿಗಿರುವುದರಿಂದ ಮೊದಲನೆಯ ಸಾರಿ ಅಥವಾ ಎರಡನೆಯ ಸಾರಿ ಎಂಬ ಪದಗಳು ಅನಗತ್ಯವಾಗಿದೆ.
항상 같이 계시는데 뭘 첫 번째, 두 번째 그런 용어 자체가 필요치가 않죠. 그렇다면 두 번째 이 땅에 오실 때 과거처럼
ಹಾಗಾದರೆ ಅವರು ಎರಡನೆಯ ಸಾರಿ ಈ ಭೂಮಿಗೆ ಬಂದಾಗ ಮನುಷ್ಯನು ತನ್ನನ್ನೇ ದೇವರನ್ನಾಗಿ ಮಾಡಿಕೊಳ್ಳುವುದು ಹೇಗೆ ಎಂದು ಹೇಳುತ್ತಾ ಪ್ರತಿಕೂಲ ನಿಲುವನ್ನು ತೆಗೆದುಕೊಂಡು ಅವರ ಮೊದಲನೆಯ ಬರುವಿಕೆಯಲ್ಲಿ ಅವರನ್ನು ದೂಷಿಸಿದ ಜನರಂತೆ ನಾವು ಜನರ ಪರವಾಗಿ ನಿಲ್ಲಬೇಕೇ?
사람이 되어서 어떻게 하나님이라 할 수 있습니까 하고 훼방하고 비방하는 적대적인 입장에 있는 자들의 편에 서야 되겠습니다. 힘써 하나님을 알고 영접해야 안 되겠습니까?
ದೇವರನ್ನು ತಿಳಿದುಕೊಳ್ಳಲು ಮತ್ತು ಸ್ವೀಕರಿಸಲು ನಾವು ಎಲ್ಲ ಪ್ರಯತ್ನಗಳನ್ನು ಮಾಡಬೇಕಲ್ಲವೇ?
그런 우리가 되어야 되겠습니다.
ನಾವು ಇದನ್ನು ಮಾಡಲು ಶ್ರಮಿಸಬೇಕು.
육체를 입고 이 땅에 오셨다 할지라도 하나님의 신분을 감출 수 없는 부분이 있습니다.
ಅವರು ಈ ಭೂಮಿಗೆ ಶರೀರದಲ್ಲಿ ಬಂದಾಗಲೂ ಮರೆ ಮಾಡಲು ಸಾಧ್ಯವಿಲ್ಲದ ಅವರ ದೈವಿಕ ಗುರುತಿನ ಕೆಲವು ಅಂಶಗಳಿದ್ದವು.
어떤 부분을 감출 수 없다고 했죠?
ದೇವರ ಯಾವ ಅಂಶವನ್ನು ಮರೆ ಮಾಡಲು ಸಾಧ್ಯವಿಲ್ಲ?
하나님에게만 있는 영원한 생명.
ಅದು ದೇವರು ಮಾತ್ರ ಹೊಂದಿರುವ ನಿತ್ಯ ಜೀವ ಅಲ್ಲವೇ?
그렇죠? 그건 뭐 아무나 가질 수가 없는 것입니다.
ಅದು ಯಾರಾದರೂ ಹೊಂದಬಹುದಾದ ವಸ್ತುವಲ್ಲ.
그래서 이미 성경과 선지자들이 하나님께서 육체의 옷을 입고 걸어가실 모든 일들을 예언 속에 기록에 남겨놓으셨습니다.
ಈ ಕಾರಣದಿಂದಲೇ ಸತ್ಯವೇದ ಮತ್ತು ಪ್ರವಾದಿಗಳು ದೇವರು ಶರೀರವನ್ನು ಧರಿಸಿ ಮಾಡುವ ಎಲ್ಲಾ ಕಾರ್ಯಗಳ ಬಗ್ಗೆ ಪ್ರವಾದನೆಗಳಲ್ಲಿ ಈಗಾಗಲೇ ದಾಖಲೆಗಳನ್ನು ಬಿಟ್ಟಿದ್ದಾರೆ.
우리 인류의 죄를 담당하기 위해서 많은 사람의 죄를 짊어지시고 2000년 전에는 운명하셨고 우리를 그 죄 가운데서 속량하시고 영원한 천국 구원에 이르게 하기 위해서 두 번째 다시 오시겠다고 했습니다.
ಮನುಕುಲದ ಪಾಪಗಳನ್ನು ತೆಗೆದುಹಾಕಲು 2,000 ವರ್ಷಗಳ ಹಿಂದೆ ಅವರು ಅನೇಕರ ಪಾಪಗಳನ್ನು ಹೊತ್ತುಕೊಂಡು ಮರಣವನ್ನು ಹೊಂದಿದರು. ನಮ್ಮ ಪಾಪಗಳಿಂದ ನಮ್ಮನ್ನು ವಿಮೋಚಿಸಲು ಮತ್ತು ಪರಲೋಕರಾಜ್ಯದ ನಿತ್ಯ ಆತ್ಮರಕ್ಷಣೆಗೆ ನಮ್ಮನ್ನು ಮುನ್ನಡೆಸಲು ಅವರು ಎರಡನೆಯ ಸಾರಿ ಬರುವುದಾಗಿ ವಾಗ್ದಾನ ಮಾಡಿದರು. ಅವರು ಎರಡನೆಯ ಸಾರಿ ಬಂದಾಗ ನಾವು ಅವರನ್ನು ಸ್ವಾಗತಿಸಲು ಮತ್ತು ಸ್ವೀಕರಿಸಲು ಸಿದ್ಧರಾಗಿರಬೇಕಲ್ಲವೇ?
두 번째 이렇게 오실 때 맞이하고 영접할 수 있는 우리가 되어야 되지 않습니까?
ಒಬ್ಬ ಮನುಷ್ಯ ದೇವರಾಗಲು ಹೇಗೆ ಸಾಧ್ಯ ಎಂದು ಅನೇಕ ಜನರು ಹೇಳುತ್ತಿದ್ದಾರೆ.
많은 사람들은 어떻게 사람이 하나님이냐, 2000년 전 바리새인들하고 똑같은 예언, 십자가에 못 박은 사람들이 했던 말을 똑같이 되풀이하고 있습니다.
2,000 ವರ್ಷಗಳ ಹಿಂದೆ ಫರಿಸಾಯರು ಮಾಡಿದಂತೆಯೇ ಅವರನ್ನು ಶಿಲುಬೆಗೇರಿಸಿದವರು ಮಾಡಿದ ಆರೋಪಗಳನ್ನೇ ಅವರು ಪುನರಾವರ್ತಿಸಿದರು.
두 번째 오시겠다고 하는 것은 제가 적은 기록이 아닙니다.
ಆತನ ಎರಡನೆಯ ಬರುವಿಕೆ ವಾಗ್ದಾನವು ನಾನು ಬರೆದ ವಿಷಯವಲ್ಲ.
적어서 삽입한 그런 내용이 아닙니다.
ನಾನು ಬರೆದು ಸೇರಿಸಿದ ವಿಷಯವಲ್ಲ.
우리 하나님께서 성경과 선지자들을 통해서 일깨워 주신 말씀 아니겠습니까?
ಸತ್ಯವೇದ ಮತ್ತು ಪ್ರವಾದಿಗಳ ಮೂಲಕ ದೇವರು ನಮ್ಮನ್ನು ಜಾಗೃತಗೊಳಿಸಿರುವುದು ಇದೇ ವಾಕ್ಯವಲ್ಲವೇ? ಅವರು ದೇವರನ್ನು ಮತಭೇದ ಎಂದು ಕರೆಯುತ್ತಿರಲಿಲ್ಲವೇ?
자, 하나님을 이단이라고 하지를 않나.
ಅವರು ದೇವರ ಮೇಲೆ ಎಸೆಯಲು ಕಲ್ಲುಗಳನ್ನು ಎತ್ತಿಕೊಂಡು ಆತನ ವಿರುದ್ಧ ಪ್ರತಿಕೂಲವಾಗಿ ವರ್ತಿಸುತ್ತಿರಲಿಲ್ಲವೇ?
하나님께 대해서 돌을 들고 치려고 적대적인 행동을 하지 않나.
ದೇವರು ಸ್ಥಾಪಿಸಿದ ಸಭೆಯನ್ನು ಅವರು ಹಿಂಸೆ ಮಾಡಿದರು, ಅದನ್ನು ಮತಭೇದ ಎಂದು ಪಟ್ಟಕಟ್ಟಿದರು.
하나님께서 세우신 그 교회를 이단이라고 이렇게 몰아붙이고 말이죠. 지금도 똑같습니다.
ಸದಸ್ಯರೇ, ಈಗ ಅದೇ ರೀತಿಯಾಗಿದೆ.
예, 우리 계속해서 요한복음 5장 39절의 말씀을 봅시다.
ಯೋಹಾನನು ಅಧ್ಯಾಯ 5 ವಚನ 39ರೊಂದಿಗೆ ಮುಂದುವರಿಸೋಣ. ಅಧ್ಯಾಯ 5 ವಚನ 39.
5장 39절.
ಶಾಸ್ತ್ರಗಳಿಂದ ನಿತ್ಯಜೀವವು ದೊರೆಯುತ್ತದೆಂದು ನೀವು ನೆನೆಸಿ ಅವುಗಳನ್ನು ವಿಚಾರಿಸುತ್ತಿರಲ್ಲ.
너희가 성경에서 영생을 얻는 줄 생각하고 성경을 상고하거니와 이 성경이 곧 누구를 증거한 것이라고요?
ಅವುಗಳು, ಶಾಸ್ತ್ರವು ಯಾರ ಬಗ್ಗೆ ಸಾಕ್ಷೀಕರಿಸುತ್ತದೆ? ನನ್ನ ವಿಷಯದಲ್ಲಿ ಸಾಕ್ಷಿ ಕೊಡುವವುಗಳಾಗಿವೆ. ಶರೀರದಲ್ಲಿ ಈ ಭೂಮಿಗೆ ಬಂದ ಯೇಸುವಿನ ಬಗ್ಗೆ ಶಾಸ್ತ್ರಗಳು ಸಾಕ್ಷೀಕರಿಸುತ್ತವೆ.
육체를 입고 이 땅에 오신 누구를? 예수님. 예수님은 근본 하나님의 본체시니까 곧 하나님에 대해서 알고 싶다면 뭘 보라는 것입니까?
ಯೇಸು ಮೂಲಭೂತವಾಗಿ ದೇವರ ಸ್ವರೂಪವಾಗಿರುವುದರಿಂದ ನಾವು ದೇವರ ಬಗ್ಗೆ ತಿಳಿದುಕೊಳ್ಳಲು ಬಯಸಿದರೆ ಏನನ್ನು ನೋಡಬೇಕೆಂದು ಅವರು ಹೇಳುತ್ತಾರೆ. ಅವರು ಸತ್ಯವೇದದ ಮೂಲಕ ದೇವರ ಕುರಿತು ತಿಳಿದುಕೊಳ್ಳಲು ಹೇಳಿದರು.
이 성경을 통해서 하나님을 확인하라고 했습니다. 이 성경이 하나님을 증명하고 증거하기 위해서 하나님께서 주신 기록물입니다.
ದೇವರ ಬಗ್ಗೆ ಸಾಬೀತುಪಡಿಸಲು ಮತ್ತು ಸಾಕ್ಷೀಕರಿಸಲು ದೇವರು ನೀಡಿದ ದಾಖಲೆಯೇ ಸತ್ಯವೇದವಾಗಿದೆ.
거룩하신 하나님의 말씀이신 것이죠.
ಅದು ದೇವರ ಪವಿತ್ರ ವಾಕ್ಯವಾಗಿದೆ.